ಭೀಮ್ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ನಾನು ಮಿಯಾ ಖಾನ್ ಪಠಾಣ್. ನಾಗನೂರ್ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ, ನಾಗನೂರ್ ತಾಲೂಕ್ ಮೂಡಲಗಿ, ಜಿಲ್ಲಾ ಬೆಳಗಾವಿ 31ನೇ ಸರ್ವಸಾಧಾರಣ ಸಭೆ ಎಂಬ ಅದ್ದೂರಿಯಾಗಿ ನಡೆಯಲಾಯಿತು. ಬನ್ನಿ ನೋಡೋಣ.
ಏನೋ ಒಂದು ಬೆಳ್ಳಿ ನಾಣ್ಯವನ್ನ ಕೊಡುವಂತ ಕೆಲಸ ಆಗ್ತೈತಿ. ಅಥವಾ ಆ ಟೈಮ್ದೊಳಗ ಇನ್ನು ಬ್ಯಾಂಕ್ ಅನ್ನ ನೀವೆಲ್ಲರೂ ಕೂಡಿಕೊಂಡು ಏನ್ 19 ಶಾಖೆ ಹಿಡ್ಕೊಂಡು ಎಲ್ಲರೂ ಕೂಡಿಕೊಂಡು ಬಹಳ ಪ್ರಾಮಾಣಿಕವಾಗಿ 19 ಬ್ರಾಂಚಿನ ಸಿಬ್ಬಂದಿಯೊಳಗ ಆಯ್ಕೆ ಆಗುವಂತ ಕೆಲಸವನ್ನ ಮಾಡಿದಾನಂದ್ರೆ ಅದು ಅವನು ಒಬ್ಬರಿಗೆ ಸಲ್ಲುವಂತದಲ್ಲ. ಏನ್ 19 ಅಂತಕ್ಕಂಥದ್ದು ಬಹಳ ಖುಷಿ ಪಡುವಂತ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಅದ್ರ ಜೊತೆಗೆ ಇನ್ನೊಂದು ಹೊಸ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹೊಸ ಹೆಜ್ಜೆ ಅಂದ್ರೆ ನೋಡಿ, ಇಲ್ಲಿ ಡ್ರಾ ಮಾಡಿದ್ರು. ಈ ಡ್ರಾದೊಳಗ ಬಹಳ ವಿಚಾರವನ್ನ ನಾವೆಲ್ಲ ನೋಡಿದೇವೆ. ಡ್ರಾದೊಳಗ ಯಾರ್ಯಾರು ಬರ್ತಾರೆ, ಯಾವ್ಯಾವ ಆರಿಸ್ತಾರೆ ಅನ್ನೋ ವಿಚಾರವನ್ನ ಇಟ್ಕೊಂಡ್ಬಂದ್ರೆ ಇಲ್ಲೆಲ್ಲ. ಅದ್ರೊಳಗ ಬಹಳ ಖುಷಿ ಪಡುವಂತದ್ದು ನಮ್ಮ ಅಧ್ಯಕ್ಷರ ಮಿಸಸ್ ಅವರ ಚೀಟಿ ಸಹ ಇಲ್ಲಿ ಬಂತು. ಇಲ್ಲಿ ಅಂದ್ರೆ ನಮ್ಮ ಸೈದಾಪ ಗದಾಡಿ ಅವರು ಆಯ್ಕೆ ಚೀಟಿ ಆರಿಸಿದ್ರು, ಚೀಟಿ ಆರಿಸಿದ್ರು, ಅಚ್ಚರ ಆರಿಸಿದ್ರು, ನಾವು ಆರಿಸಿದ್ವಿ, ಅಧ್ಯಕ್ಷರು ಆರಿಸಿದ್ರು. ಅದರೊಳಗೆ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಸೈದಾಪ ಗದಾಡಿ ಅವರು ಅದ್ರೊಳಗೆ ಬಹಳ ಅದಾವ ಚೀಟಿ, ಬಹಳ ಅದಾವ. ಯಾವ ಚೀಟಿ ಯಾರಿಗೆ ಬರ್ತತೆ ಹೇಳಕ್ ಆಗಂಗಿಲ್ಲ. ಅಂದ್ರೆ ಅವರ ಅಧ್ಯಕ್ಷರು ಎಷ್ಟು ಪ್ರಾಮಾಣಿಕತೆಯಾಗಿ ಅದಲ್ಲ, ಅವ್ರ ಬೆನ್ನೆಲುಬು.
ಒಂದು ದೈವಿ ಶಕ್ತಿ ಅಂತ ಭಾವಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ತಮ್ಮ ಒಂದು ಆಶೀರ್ವಾದವನ್ನು ನೀಡೋದಕ್ಕೋಸ್ಕರ ಆಗಮಿಸಿದಂಥ ಸುಣಧೋಳಿಯ ಜಡಿಸಿದ್ದೇಶ್ವರ ಮಠದ.